ಸುಮ್ಮನೆ ಇರು, ಯಾಕೆ ಅಳ್ತಿದ್ಯಾ?
ಓ ಮೈ ಗಾಡ್, ಎಲ್ಲೆಲ್ಲೋ ರೀಲ್ ಮಾಡಬೇಕು ಏನೇನು ಅನ್ಕೊಂಡು ಏನೇನೋ ಆಗೋಯ್ತತ್ತ.
ಸರಿ, ಈಗ ಯಾಕೆ ಅಳ್ತಿದ್ಯಾ?
ಎಷ್ಟು ಜನ ಎಷ್ಟೆಲ್ಲ ಹುರ್ಕೊಂಡಿರ್ತಾರೆ ಇವಾಗೆಲ್ಲ ನೋಡ್.
ಅಲ್ಲ, ನಾವು ಸ್ವಂತ ಅಕ್ಕ ತಂಗಿರು, ಇವತ್ತೆಲ್ಲ ನಾಳೆ ಒಂದು ಆಗಲೇಬೇಕಿತ್ತು, ಆಗಿದ್ದೀವಿ ಅನ್ಸುತ್ತೆ.
ಬಟ್ ಇವಾಗ
12 ವರ್ಷದ ಹಿಂದೆ ನಾವು ಮಾತ್ಬಿಟ್ಟಿರೋದು, ಸೊ ರೀಸನ್ಸ್ ನಮಗೆ ಗೊತ್ತಿಲ್ಲ.
ಎಲ್ಲರೂ
ಸರಿ, ಸುಮ್ಮನೆ ಇರು.
ನನ್ನ ಹತ್ರ ಡೈರೆಕ್ಟಾಗಿ ಹೇಳಿದ್ದಾರೆ, ನೀ ಆ್ಯಕ್ಚುಲಿ ನೋಡಿದ್ರೆ ನಾವಿಬ್ರು ಮುಟ್ಟಲ್ಲ, ಯಾಕೆಂದರೆ ನಮ್ಮ ಸಿಚುವೇಶನ್ ಏನಿತ್ತು, ನಮ್ಮ ಮೆಚುರಿಟಿ ಹೇಗಿತ್ತು, ಒಂದು ವರ್ಷ ಎಲ್ಲಿ ಹೋಗ್ಬಿಟ್ಟಿತ್ತು, ಇವಾಗ ಒಂದಾಗಿರೋದೇನು, ಇವಾಗ ಇದೆಲ್ಲ ಡ್ರಾಮಾ, ದುಡ್ಡಿರೋದಕ್ಕೋಸ್ಕರ ನೀವಿಬ್ರು ಒಂದಾಗಿರೋದು. ದುಡ್ಡಿದ್ರೆ ಗುರು ಅವಳ ದುಡ್ಡು ಅವಳಿಗೆ, ನನ್ನ ದುಡ್ಡು ನನಗೆ. ಇವಾಗ ನಮ್ಮ ದುಡ್ಡು ನಮ್ಮಿಷ್ಟ, ನಾವು ಸಂಪಾದನೆ ಮಾಡ್ತೀವಿ, ನಾವು ಬದುಕ್ತಾ ಇದ್ದೀವಿ, ಅದಕ್ಕೆ ಇನ್ನೊಬ್ರು ಪರ್ಮಿಷನ್ ತಗೊಳ್ಬೇಕು ಅನ್ನೋ ಅವಶ್ಯಕತೆ ನನಗಿಲ್ಲ. ಯಪ್ಪ, ನನಗೆ ಒಂದು ಜೊತೆ ಡ್ರೆಸ್ ಚೇಂಜ್ ಮಾಡ್ಬೇಕಂದ್ರೆ ಯಾರು ಚೇಂಜ್ ಮಾಡ್ತಾರೆ ಗುರು ಅಂತ ಅನ್ಸ್ಬಿಡುತ್ತೆ. ಇವಳು
ಹೀಗೆ ನಾನು ಇದೇ ಕಲರ್ ತಾನೆ.
ಮುಂದ್ಗಡೆನೆ ಇದೆ ಬೀಚು, ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಅಲ್ವಾ? ಹಾಂ, ಏನು ನಾಲ್ಕು ಫೋಟೋ ತಗೊಳ್ಳಿಲ್ಲ. ನಮ್ಮ ಅಕ್ಕಗೆ ಇಷ್ಟು ಫೋಟೋ ಕ್ರೇಜ್ ಇದೆ ಅಂತ ನನ್ಗೆ ಇವಾಗಲೇ ಗೊತ್ತಾಗಿತ್ತು. Hi, hello, good morning. ಇವತ್ತು ಡೇ 3. ಸೊ ಇವತ್ತು ನಾವು ಪಾಂಡಿಚೇರಿಯಲ್ಲಿದ್ದೀವಿ ಬೆಳಗ್ಗೆನೆ. ಸೊ ವಿಪರೀತ ಶೆಕೆ, ವಿಪರೀತ ಹೀಟು, ಟೆಂಪ್ರೇಚರ್ ಅಂತೂ ಸಿಕ್ಕಾಪಟ್ಟೆ ಹೈ ಇದೆ. ಹಾಗೆ ಇವಾಗ ನಾನು ಈ ಥರ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ, ಫುಲ್ ಔಟ್ಫಿಟ್ ಆಮೇಲೆ ತೋರಿಸ್ತೀನಿ. ಸೊ ಈಗ ನಾವು ರೂಮಲ್ಲಿದ್ದೀವಿ. ನಮ್ಮ ಅಕ್ಕ ಒಬ್ಬಳು ಬಾತ್ ಮಾಡಬೇಕಷ್ಟೇ, ಸ್ನಾನ ಮಾಡಬೇಕು. ಆ್ಯಂಡ್ ನನ್ನ ಹಸ್ಬೆಂಡು ಮಕ್ಕಳೆಲ್ಲ ಆ ರೂಮಲ್ಲಿ ರೆಡಿಯಾಗಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಅಜ್ಜಿ, ಇದು ಕುಳ್ಳ ಕುಳ್ಳ ಎಲ್ಲ ರೆಡಿಯಾಗಿ ಅವನ್ನ ವೀಡಿಯೋ ಹಾಕಿ ಕೂರಿಸ್ಬಿಟ್ಟಿದ್ದೀವಿ. ಇರಿಟೇಷನ್ ಮಾಡ್ತಾ ಇದ್ದಾನೆ ನಿನ್ನೆ ಪಾಪ. ಅವನಿಗೂ ಬೇರೆ ಪ್ಲೇಸ್ ನಮಗೆ ಇರೋಕ್ಕಾಗ್ತಾಯಿಲ್ಲ, ಎಷ್ಟು ಸ್ವೆಟ್ಟಿಂಗ್ ಅಂದರೆ ಅಷ್ಟು ಸಿಕ್ಕಾಪಟ್ಟೆ ಶೆಕೆ ಆಗ್ತಿದೆ. ಪಾಪ ಅವ್ನಿಷ್ಟು ಮಾತ್ರ ಇರೋದೇ ದೊಡ್ಡ ವಿಷಯ. ಸೊ ಅವ್ನ ಹಾಕ್ಬಿಟ್ಟು ಕೂರಿಸಿದ್ದೀವಿ. ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ಟೈಮ್ ಇವಾಗ 10:20 ಆಗಿದೆ. ಸೊ ಇವಾಗ ಇಲ್ಲಿಂದ ನಮಗೆ ರಾಕ್ ಬೀಚ್ ಬಂದು ಜಸ್ಟ್ ಒಂದು 5 ಕಿಲೋಮೀಟರ್ಸ್ ಇದೆ ಅಷ್ಟೇ. ಸೊ ರಾಕ್ ಬೀಚ್ಗೆ ಹೋಗಿ ಫೋಟೋಶೂಟ್ ಎಲ್ಲ ಮಾಡಿ ನೆಕ್ಸ್ಟ್ ನಾವು ಪ್ಯಾರಡೈಸ್ ಬೀಚ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಫುಲ್ ನೀರಲ್ಲಿ ಆಟ ಆಡೋಣ ಅಂತ ಅಂದ್ಬಿಟ್ಟು. And welcome back to my YouTube channel. And ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆ, ಬನ್ನಿ, ಇವತ್ತಿನ ಡೇ ಸ್ಟಾರ್ಟ್ ಆಗಿದೆ. ಯಾವ ಥರ ಇರುತ್ತೆ, ಏನಾಗುತ್ತೆ ಅದನ್ನೆಲ್ಲ ನಿಮ್ಮ ಜೊತೆ ಎಕ್ಸ್ಪ್ಲೋರ್ ಮಾಡ್ತೀನಿ.
ಅವಳು ಇದಾ
ಹಾಂ, ಕೊಡು ಚಾಮು.
ನೋಡು ಕುಡ್ದಳು ತಿಂತ ಅದು ಅಳ್ತದೆ.
ಅಮ್ಮ ಮಂಡಿ ಕಾಲಲ್ಲಿ ಕುಚ್ಚಿ ಚಾಮಿ
ಎಲ್ಲಿ ಬಿಡ್ಮಲ.
ಸುಮ್ಮನೆ ಇರು, ಯಾಕೆ ಅಳ್ತಿದ್ಯಾ? ಸರಿ, ಸುಮ್ಮನೆ ಇರು.
ಬೇಕಾದ್ರೆ ಅದನ್ನು ಡ್ರಾಮಾ ಮಾಡ್ತಾ ಇರೋದು ಅಂತ ಅಂದ್ಬಿಡ್ತಾರೆ.
ಸರಿ ಬಿಡು ಇವಾಗ.
ಓ ಮೈ ಗಾಡ್, ಎಲ್ಲೆಲ್ಲೋ ರೀಲ್ ಮಾಡಬೇಕು ಏನೇನು ಅನ್ಕೊಂಡು ಏನೇನೋ ಆಗೋಯ್ತತ್ತ.
ಸರಿ, ಈಗ ಯಾಕೆ ಅಳ್ತಿದ್ಯಾ?
ಎಷ್ಟು ಜನ ಎಷ್ಟೆಲ್ಲ ಹುರ್ಕೊಂಡಿರ್ತಾರೆ ಇವಾಗೆಲ್ಲ ನೋಡ್ಬಿಟ್ಟು ಅಂತ ಅನ್ಸ್ಬಿಟ್ಟೈತಿ.
ಬಿಡು, ಯಾಕೆ ಅಳ್ತಿದ್ಯಾ?
ಇವಾಗ ನಿನ್ಗೇನು ಅನಿಸ್ತದೆ? ಇವಾಗ ಕಮೆಂಟ್ಸ್ ಎಲ್ಲ ಬಂದಿದ್ದಲ್ಲ ನಿನಗೆ, ನಿನ್ನ ಫೋನಿಗೆ ಮೆಸೇಜ್ ಎಲ್ಲ ಬಂದಿದ್ದಲ್ಲ, ನಿನ್ಗೇನು ಅನಿಸ್ತಿದೆ ಅವ್ರು ಹೇಳೋದಕ್ಕೂ ನಾವು ನಡ್ಕೊಳ್ತಾ ಇರೋದಕ್ಕೂ?
ಅಲ್ಲ, ನಾವು ಸ್ವಂತ ಅಕ್ಕ ತಂಗಿರು, ಇವತ್ತೆಲ್ಲ ನಾಳೆ ಒಂದು ಆಗ್ಲೇಬೇಕಿತ್ತು, ಆಗಿದ್ದೀವಿ ಅಷ್ಟೇ.
ಬಟ್ ಇವಾಗ ಅವ್ರಿಗೆಲ್ಲ ಏನು ಅನಿಸ್ತಾ ಇರೋದು, ನೀನು ನನ್ನ ಹತ್ರ ದುಡ್ಡಿದೆ ಅಂತ ಬಂದಿದ್ದೆ, ನಾನು ನಿನ್ನ ಹತ್ರ ದುಡ್ಡಿದೆ ಅಂತ ಅಂದ್ಬಿಟ್ಟು ಪ್ಯಾಚಪ್ ಆಗಿದ್ದೀರಿ, ಇಲ್ಲ ಅಂತಂದಿದ್ರೆ ನಾವು ಹಿಂಗೆ ಇದ್ಬಿಡ್ತಾ ಇದ್ವಿ ಅನ್ನೋ ಥರ. ದುಡ್ಡಿದ್ರೆ ಮಾತ್ರ ಹಾಗಾದರೆ ಅಕ್ಕ ತಂಗಿರು ಒಂದಾಗಬೇಕು, ಇಲ್ಲ ಅಂತಂದರೆ ಲೈಫ್ ಟೈಮು ಹಿಂಗೆ ಇದ್ಬಿಡ್ಬೇಕು.
ಅಲ್ಲ, ನಾವು 12 ವರ್ಷದ ಹಿಂದೆ ನಾವು ಮಾತ್ಬಿಟ್ಟಿರೋದು. ಸೊ ರೀಸನ್ಸ್ ನಮಗೆ ಗೊತ್ತಿಲ್ಲ.
ಒಂದು ಏನಂದರೆ ಒಂದು ಸ್ಮಾಲ್ ಮ್ಯಾಟ್ರು, ಆ ಸ್ಮಾಲ್ ಮ್ಯಾಟ್ರಿಗೆ ನಾವಿಬ್ಬರು ಎಲ್ಲೋ ಜಗಳ ಆಡಿದ್ವಿ, ಒಂದಾಗ್ತಿದ್ವಿ, ಓಕೆ. ಬಟ್ ಅದಕ್ಕೆ ಹೆಂಗೆ ಮಾಡಿದ್ರು ಅಂತಂದರೆ ಎಲ್ಲರೂ
ಸರಿ, ಸುಮ್ಮನೆ ಇರು.
ಏನೇನೋ ಹೇಳಿ ನನ್ನ ಹತ್ರ ಡೈರೆಕ್ಟಾಗಿ ಹೇಳಿದ್ದಾರೆ, ನೀನು ಮಾತಾಡಿದ್ರು ನಿಮ್ಮ ಅಕ್ಕ ಜೊತೆ ನಾನಂತೂ ಮಾತಾಡಲ್ಲ, ನೀನು ಮಾತಾಡೋಕ್ಕೆ ಹೋಗ್ಬೇಡ ಸಾಯೋವರೆಗೂ ಅಂತ. ಇವಳ ಹತ್ರ ಹೋಗ್ಬಿಟ್ಟು ನೀನು ಮಾತ್ರ ಮಾತಾಡಬೇಡ ನಿಮ್ಮ ತಂಗಿ ಹತ್ರ, ನೀನು ಮಾತಾಡಿದ್ರೆ ನಾವು ಯಾರೂ ಮಾತಾಡಲ್ಲ, ಹಂಗೆಲ್ಲ. ಅಕ್ಕ ತಂಗಿರು ಬೇರೆ ಆಗಬೇಕು ಅನ್ನೋ ಇಂಟೆನ್ಷನ್ ಐತೆ. ಆ್ಯಕ್ಚುಲಿ ನೋಡಿದ್ರೆ ನಾವಿಬ್ರು ಮುಟ್ಟಲ್ಲ, ಯಾಕೆಂದರೆ ಅವ್ರು ಇವ್ರ ಮಾತು ಕೇಳ್ಕೊಂಡು ನಿಜ ಅಂತ ನಂಬಿದ್ದು ನಮ್ಮ ತಪ್ಪು. ಆ್ಯಕ್ಚುಲಿ ನಾನು ಯಾರ ಮಾತು ನಂಬಿಲ್ಲ, ನನಗೇನೋ ಒಂದು ಸಣ್ಣ ನಮ್ಮಿಬ್ಬರದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು 12 ವರ್ಷದಿಂದ. ಇವಾಗ ಸೊ 12 ವರ್ಷಕ್ಕೆ ಮುಂಚೆ ಅಂತಂದರೆ ಲೆಕ್ಕ ಹಾಕೊಳ್ಳಿ, ಆವಾಗ ನಮ್ಮ ಸಿಚುವೇಶನ್ ಏನಿತ್ತು, ನಮ್ಮ ಮೆಚುರಿಟಿ ಹೇಗಿತ್ತು, ಒಂದು ಸಣ್ಣ ಸಣ್ಣ ವಿಷಯ ಆವಾಗಿಂದ ನಾವು ಚಿಕ್ಕವರಿದ್ದಾಗಲಿಂದನೂ ತುಂಬಾ ಜಗಳ ಮಾಡ್ತಾಯಿದ್ವಿ. ಅಂದರೆ ಈ ಸಣ್ಣ ಪುಟ್ಟ ಈ ಬಟ್ಟೆ ವಿಷಯಕ್ಕೆ, ಸ್ಲಿಪ್ಪರ್ ವಿಷಯಕ್ಕೆ, ಈ ಥರದ್ದೆಲ್ಲನೂ ಅವಾಗೆಲ್ಲ ಜಗಳ ಮಾಡ್ತಾಯಿದ್ವಿ ಕಾಲೇಜ್ಗೆ ಹೋಗೋ ಟೈಮಲ್ಲಿ, ಸ್ಕೂಲ್ಗೆ ಹೋಗೋ ಟೈಮಲ್ಲೆಲ್ಲ. ಸೊ ಅದು ಹಾಗೆ ಫಾರ್ವರ್ಡ್ ಆಗ್ತಾ ಬಂತು. ಬಟ್ ಯಾವುದೋ ಒಂದು ಅಟ್ ಮೂಮೆಂಟಲ್ಲಿ ಒಂದು ಸಣ್ಣ ವಿಷಯ ಸ್ವಲ್ಪ ಜಾಸ್ತಿ ಜಗಳ ಆಗಿದ್ವಿ. ಸೊ ಅದನ್ನು ಉಪಯೋಗಿಸ್ಕೊಂಡು ಕೆಲವರು ಅವ್ರ ಬೇಳೆಕಾಳನ್ನ ಬೇಯಿಸ್ಕೊಂಡ್ರು. ಆಮೇಲೆ ಅದನ್ನು ದೊಡ್ಡ ಮ್ಯಾಟ್ರ್ ಮಾಡಿ ಇವಾಗ ಒಂದಾಗಿರೋದಕ್ಕೆ ಇಷ್ಟು ವರ್ಷ ಎಲ್ಲೋಗ್ಬಿಟ್ಟಿತ್ತು, ಇವಾಗ ಒಂದಾಗಿರೋದೇನು, ಇವಾಗ ಇದೆಲ್ಲ ಡ್ರಾಮಾ, ದುಡ್ಡಿರೋದಕ್ಕೋಸ್ಕರ ನೀವಿಬ್ಬರು ಒಂದಾಗಿರೋದು. ದುಡ್ಡಿದ್ರೆ ಗುರು ಅವಳ ದುಡ್ಡು ಅವಳಿಗೆ, ನನ್ನ ದುಡ್ಡು ನನಗೆ. ಇವತ್ತವರೆಗೂ ಈ ಟ್ರಿಪ್ಪಿಗೆ ಬಂದಿದ್ರು ಅವಳ್ದೇನು ಎಕ್ಸ್ಪೆನ್ಸಸ್ ಇದೆಯೋ ಅವಳು ಪೇ ಮಾಡ್ತಾಯಿದ್ದಾಳೆ, ನಮ್ದೇನಿದೆಯೋ ನಾವು ಪೇ ಮಾಡ್ತಾಯಿದ್ದೀವಿ. ನಾನೇ ಕೊಡ್ತೀನಿ ಅಂದ್ರೆ ಅವಳು ತೊಗೊಳಲ್ಲ, ಅವಳೇ ಕೊಡ್ತೀನಿ ಅಂದರೂ ನಾನು ತೊಗೊಳಲ್ಲ. ದುಡ್ಡಿನ ವ್ಯವಹಾರ ಯಾವುದೇ ರಿಲೇಟಿವ್ಸಲ್ಲೂ ಇಟ್ಕೋಬಾರ್ದು, ಯಾವುದೇ ರಿಲೇಷನ್ಶಿಪ್ಪಲ್ಲಿ ಇಟ್ಕೋಬಾರ್ದು. ಅದು ನಾನು ಇವತ್ತವರೆಗೂ ಯಾರ ಹತ್ರನೂ ನನ್ನಿಂದ ಕೊಟ್ಟಿದ್ದೀನಿ ಹೊರತು ನಾನು ಯಾರ ಹತ್ರನೂ 5 ಪೈಸೆ ದುಡ್ಡು ಇಸ್ಕೊಂಡಿಲ್ಲ. ಅದು ನಂದು ಕ್ಯಾರೆಕ್ಟರು. ಸೊ ಇವತ್ತು ದುಡ್ಡಿದೆ ಅಂತ ಅಂದ್ಬಿಟ್ಟು ಹೌದು ಗುರು, ನಮ್ಮ ದುಡ್ಡು ನಮ್ಮ ಇಷ್ಟ, ನಾವು ಸಂಪಾದನೆ ಮಾಡ್ತೀವಿ, ನಾವು ಬದುಕ್ತಾ ಇದ್ದೀವಿ, ಅದಕ್ಕೆ ಇನ್ನೊಬ್ರು ಪರ್ಮಿಷನ್ ತೊಗೊಳ್ಬೇಕು ಅನ್ನೋ ಅವಶ್ಯಕತೆ ನನಗಿಲ್ಲ. ಇವಳಿಗಂತೂ ಫಸ್ಟ್ ಆಫ್ ಆಲ್ ಇಲ್ಲವೇ ಇಲ್ಲ. ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಳ್ತಾ ಇದ್ದಾರೆ, ಅವ್ರವ್ರ ಜೀವನದಲ್ಲಿ ಅವ್ರವ್ರು ಬ್ಯುಸಿಯಾಗಿದ್ದಾರೆ. ಅನ್ನೋರು ಆಡೋರಿಗೆ ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ. ನಾನು ಇರೋದೇ ಹಿಂಗೆ, ಇಷ್ಟ ಆಯ್ತಾ ಜೊತೇಲಿರ್ತೀನಿ, ಕಷ್ಟ ಆಯ್ತಾ ಒದ್ದು ಆಚೆ ಇರ್ತೀನಿ, ಇಷ್ಟೇ ನನ್ನ ಕ್ಯಾರೆಕ್ಟ್ರು. ಯಾರೇನಾದ್ರೂ ಅಂದ್ಕೊಳ್ಳಿ, ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ. ಇವಾಗ ನಾನು ಏನಕ್ಕೆ ಎಮೋಷನ್ ಆಗಿದ್ದೆ ಅಂದರೆ, ಒಂದು ರೀಲ್ ಮಾಡ್ತಾಯಿದ್ವಿ, ಅದು ಒಂಥರ ನನಗೆ ಸಿಕ್ಕಾಪಟ್ಟೆ ಒಂಥರ ಆಯಿತು. ಇಷ್ಟು ವರ್ಷ ಮಿಸ್, ಒಂದು ದಿನಕ್ಕೂ ನಾವಿಬ್ರು ಕೈ ಕೈ ಹಿಡ್ಕೊಂಡವರಲ್ಲ, ಒಂದು ದಿನಕ್ಕೂ ಹಗ್ ಮಾಡಿದವರಲ್ಲ, ಒಂದು ದಿನಕ್ಕೂ ಫೀಲಿಂಗ್ ಶೇರ್ ಮಾಡ್ಕೊಂಡವರಲ್ಲ, ಏನಿಲ್ಲ. ಹುಟ್ದಾಗ್ಲಿಂದನೂ ನಾವಿಬ್ರು ಇದ್ದಿದ್ದೇ ಹಿಂಗೆ.
ಅಂದರೆ ನಾವು ಬೆಳೆದಿರೋ ವಾತಾವರಣನೂ ಅದೇ ಥರನೇ ಇತ್ತು. ಸೊ ಹಾಗಾಗಿ ಇವಳ ಕಲರ್ ನೋಡಿ, ಒಳ್ಳೆ ಭೂತ ಕಲರ್ ಇದ್ದಾಳೆ. ಅದೆಷ್ಟು ಕ್ರೀಮ್ಗಳಾಗ್ತಾಳೋ, ಅದು ಏನು ಕಾನ್ಷಿಯಸ್ ಅಂದರೆ ದಿನಕ್ಕೆ
ಕ್ರೀಮ್ ಅಲ್ಲ, ನಾನಿರೋ ಕಲರ್ ಹಾಗೆ.
3 ಜೊತೆ 4 ಜೊತೆ ಬಟ್ಟೆ ಚೇಂಜ್ ಮಾಡ್ತಾಳೆ. ಯಪ್ಪ, ನನಗೆ ಒಂದು ಜೊತೆ ಡ್ರೆಸ್ ಚೇಂಜ್ ಮಾಡ್ಬೇಕಂದ್ರೆ ಯಾರು ಚೇಂಜ್ ಮಾಡ್ತಾರೆ ಗುರು ಅಂತ ಅನ್ಸ್ಬಿಡುತ್ತೆ. ಇವಳು ದಿನಕ್ಕೆ 3-4 ಜೊತೆ, ಅದ್ರಲ್ಲಿ ಬೇರೆ ಬೆಳಗ್ಗೆ ಒಂದ್ಸಲ ಸ್ನಾನ, ಸಾಯಂಕಾಲ ಒಂದ್ಸಲ ಸ್ನಾನ, ಆಚೆ ಕಡೆ ಹೋಗಿ ಬಂದಿದ ತಕ್ಷಣ ಫೇಸ್ ವಾಶು, ಆ ಫೇಸ್ ವಾಶಿಗೆ ಒಂದು ಕ್ರೀಮು, ಮತ್ತು ರಾತ್ರಿ ಮಲಗಬೇಕಾದ್ರೆ ಒಂದು, ಬೆಳಗ್ಗೆ ಎದ್ದಾಗ ಒಂದು, ಆಚೆ ಕಡೆಗೆ ಹೋಗಿ, ಮೈ ಗಾಡ್, ತಲೆ ಸುತ್ತ ಬಿಡುತ್ತೆ.
ಒಂದೇ ಕ್ರೀಮು ಕಲರ್ ಇರೋದೇ ಹೀಗೆ. ನಾನು ಇದೇ ಕಲರ್ ತಾನೆ?
ಇಲ್ಲ, ಅಂದ್ರೆ ನನಗಿಂತ ಒಂಚೂರು ಕಲರ್ ಜಾಸ್ತಿ ಇದ್ಲು.
ಇದೇ ಕಲರ್ ಇಲ್ಲ, ಇವಳು ಬ್ಲ್ಯಾಕ್. ಇಲ್ಲ, ಇವಳು ಬ್ಲ್ಯಾಕ್ ಬ್ಲ್ಯಾಕ್.
ಇವಾಗ ಯಪ್ಪ ಏನು ಕಲರ್ ಆಗ್ಬಿಟ್ಟವಳೆ, ನನಗೆ ಶಾಕ್ ಆಗ್ತದೆ, ಯಾವ್ದೋ ದೆವ್ವ ಜೊತೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಷ್ಟು ಕಲರ್ ಆಗ್ಬಿಟ್ಟಿದ್ದಾಳೆ. ಸೊ ಇವತ್ತು ನಾವು ನೋಡಿ ಟ್ವಿನಿಂಗ್ ಡ್ರೆಸ್ ಹಾಕಿದ್ದೀವಿ. ಕಲರ್ ಸ್ವಲ್ಪ ಚೇಂಜ್, ಬಟ್ ಕಾಸ್ಟ್ಯೂಮ್ ಇಬ್ಬರದು ಸೇಮ್ ಇದೆ. ಸೊ ಇವಾಗ ನಾವು ಬೀಚಿಗೆ ಹೋಗಬೇಕು. ನನ್ನ ಮಕ್ಕಳು ನೋಡಿ 3 ಜನ ಇಲ್ಲೇ ಇದ್ದಾರೆ ಕೋತಿಗಳು. ಸೊ ರೂಮನ್ನು ಇಲ್ಲೇ ಇರ್ತೀವಿ. ಮಧ್ಯಾಹ್ನ ಬಂದು ಒಂದ್ಸಲ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬೀಚಿಂದ ಬಂದು ಮತ್ತೆ ನೈಟು ರೂಮ್ ಚೇಂಜ್ ಮಾಡೋಣ. ಯಾಕಂದರೆ ಇದರಲ್ಲಿ AC ಇಲ್ಲ, ಬರೀ ಫ್ಯಾನ್ ಮಾತ್ರ. ಹಬ್ಬಬ್ಬ, AC ಇಲ್ಲ ಅಂದರೆ ಇಲ್ಲಿರೋದಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತು ರೂಮ್ ಖಾಲಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಫಸ್ಟು ರೂಮ್ ಸಿಗುತ್ತಾ ಅಂತ ನೋಡಿಕೊಂಡು ಆಮೇಲೆ ಖಾಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ welcome. ನಾವು ಇವಾಗ ಬೀಚ್ ಹತ್ರ ಹೋಗ್ಬೇಕು. ಅದಕ್ಕೂ ಮುಂಚೆ ಬ್ರೇಕ್ಫಾಸ್ಟ್ ಮಾಡಬೇಕು. ಏನು ಗೊತ್ತಾ, ನಮ್ಮ ಅಜ್ಜಿದು ಸ್ಪೆಕ್ಸ್ ಕಳೆದೋಗ್ಬಿಟ್ಟಿದೆ. ನಮ್ಮ ಅಜ್ಜಿ ಟೆನ್ಷನ್ ಆಗಿರೋದು ನೋಡಿ ನೋಡಿ ನಾನು ಹೇಳ್ತಿದ್ದೆ ಕಾರಲ್ಲಿದೆ ಅಂತ ಹೇಳ್ತಾ ಇದ್ದಾಳೆ ಇವಳು. ನಮ್ಮ ಅಜ್ಜಿ ಕೇಳ್ತಾ ಇಲ್ಲ, ಎಲ್ಲ ನಾನು ಇಲ್ಲೇ ಬಿಚ್ಚಿರೋ ನೆನಪು ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಫುಲ್ಲು ಟೆನ್ಷನ್ ಆಗಿಬಿಟ್ಟಿದ್ದಾರೆ. ಸೊ ಕಾರಲ್ಲೇ ಇರುತ್ತೆ, ಎಲ್ಲೂ ಹೋಗಿರಲ್ಲ, ಹೋಗಿ ಹುಡ್ಕೋಬೇಕು. ನನ್ನ ಹಸ್ಬೆಂಡ್ ಒಬ್ರಿಗೆ ವೇಟಿಂಗ್, ಇಷ್ಟೊತ್ತಾದರೂ ಇನ್ನೂ ರೆಡಿ ಆಗಿಲ್ಲ. ಲೇಡೀಸ್ ಎಲ್ಲ ಆಯಿತು, ನನ್ನ ಹಸ್ಬೆಂಡ್ ಇನ್ನೂ ರೆಡಿನೇ ಆಗಿಲ್ಲ. ಹಾಂ, ನಾನು ಏ ಇರೋ ಇರೋ
ಅಲ್ಲಿ ನೀರು ಆಟ ಆಡಲ್ವ ನೀವು? ಮಲ್ಕೊಂತೀಯಾ? ಕೊಡ್ತೀನಿ ಇರು ನಿಮಿಷ.
ಮಗು ಮಲಗ್ತಿದೆ. ಇವಾಗ ಬಿಟ್ಟಿದೀವಿ. ಯಪ್ಪ ಎಷ್ಟು ಬಿಸಿಲಂದ್ರೆ ನೀವು ಏನೇ ಮೇಕಪ್ ಮಾಡ್ಕೊಂಡು ಬಂದ್ರೂ ಇಲ್ಲಿ 5 ನಿಮಿಷಕ್ಕಿಂತ ಜಾಸ್ತಿ ಮೇಕಪ್ ಇರಲ್ಲ. ಫುಲ್ ಬ್ಲ್ಯಾಕ್ ಆಗಿಬಿಡ್ತೀವಿ, ಫುಲ್ಲು ಟ್ಯಾನ್ ಆಗಿಬಿಡ್ತೀವಿ. ಸಿಕ್ಕಾಪಟ್ಟೆ ಬಿಸಿಲು. ಟೈಮು 11 ಗಂಟೆನಾ ರೀ? ಟಿಫನ್ ರೀ. ಇವಾಗ 11:15 ಆಗಿದೆ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಇನ್ನು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಫೋಟೋಶೂಟ್ಸ್ ಮಾಡಿಕೊಂಡು ಆಮೇಲೆ ಇದು ಪ್ಯಾರಡೈಸ್ ಬೀಚ್ಗೆ ಹೋಗೋಣ ಅಂತ. ಸೊ ಇವತ್ತು ಫುಲ್ ಡೇ ಅದಕ್ಕೆ ಬೇರೆ ಏನು ಪ್ಲ್ಯಾನ್ ಹಾಕೊಂಡಿಲ್ಲ. ಲಾಸ್ಟ್ ಟೈಮ್ ಥರ ಬರೀ ಅರ್ಧಂಬರ್ಧ ಆಗೋದು ಬೇಡ, ಒನ್ ಡೇ ಫುಲ್ ಎಂಜಾಯ್ ಮಾಡೋಣ ಅಂತ. ಮತ್ತೆ ಏನಕ್ಕಿದೆ ಬೀಚ್ ಅಂತಂದರೆ ಚೆನ್ನೈ ನಮಗೆ ಇವಾಗ ಬೀಚ್ ಅಂದರೆ ಮಂಗಳೂರು ಆ ಸೈಡ್ಗೆಲ್ಲ ಹೋಗ್ಬೇಕಲ್ವಾ, ದಕ್ಷಿಣ ಕನ್ನಡ ಕಡೆ ಹೋಗ್ಬೇಕಲ್ವಾ. ಸೊ ಹಾಗಾಗಿ ಈ ಕಡೆ ಹೆಂಗೋ ಚೆನ್ನೈ ಹತ್ರ ಬಂದಿರೋದ್ರಿಂದ ಒಂದ್ಸಲ ಬೀಚ್ಗೆ ಹೋಗೋಣ ಅಂತ. ಇನ್ನು ಚೆನ್ನೈಗೆ ಹತ್ರ ಅಂತಂದರೆ ಮರೀನಾ ಬೀಚ್ ಅವು ಇವು ಬರುತ್ತೆ. ಬಟ್ ಅಲ್ಲಿ ಲಾಸ್ಟ್ ಟೈಮ್ ಹೋಗಿದ್ವಿ ನಾವು, ಅಲ್ಲೇನು ಡ್ರೆಸ್ ಚೇಂಜಿಂಗ್ ಇರಲ್ಲ, ಮತ್ತು ಆಡೋದಕ್ಕೆ ಅಂತ ಪ್ಲೇಸ್ ಅಲ್ಲ, ಫುಲ್ಲು ಗಲೀಜೆಲ್ಲ ಜಾಸ್ತಿ ಇರುತ್ತೆ, ಸ್ಮೆಲ್ ಎಲ್ಲ ಇರುತ್ತೆ, ಅದೊಂಥರ ಅನ್ಕಂಫರ್ಟಬಲ್ ಆಗಿರುತ್ತೆ. ಸೊ ಹಾಗಾಗಿ ಇವಾಗ ಪಾಂಡಿಚೇರಿ ಅಲ್ಲಿಂದ ನಮಗೆ 3 ಅವರ್ಸ್ ಬಿತ್ತು. ಸೊ ನೈಟೇ ಬಂದು ಸ್ಟೇ ಆಗಿ ಬೆಳಗ್ಗೆ ಬೇಗನೆ ಹೊರಡ್ಬೇಕು ಅಂತ ಇದ್ದಿದ್ದು, ಯಾರು ಎದ್ದಿಲ್ಲ, ಯಾರು ಸರಿಯಾಗಿ ರೆಡಿ ಆಗಿಲ್ಲ. ಸೊ ಅದಕ್ಕೆ ಇವಾಗ ರೆಡಿ ಆಗ್ಬಿಟ್ಟು ಆರಾಮಾಗಿ ಫೋಟೋಶೂಟ್, ಇವತ್ತು ಫುಲ್ ಡೇ ಇಲ್ಲೇ ಇರ್ತೀವಲ್ಲ, ಸೊ ಆರಾಮಾಗಿ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ಆಮೇಲೆ ಬೀಚ್ ಹತ್ರ ಹೋಗಿ ಆಟ ಆಡಿ ನೈಟ್ವರೆಗೂ ಬೇಕಾದ್ರೂ ಆಟ ಆಡ್ಕೊಂಡು ಆಮೇಲೆ ಬಂದು ರೂಮಲ್ಲೇ ಸ್ಟೇ ಆಗಿ ಟಯರ್ಡ್ ಆಗಿರ್ತೀವಲ್ಲ, ಉಪ್ಪು ನೀರಲ್ಲೆಲ್ಲ ಆಡಿದ್ರೆ ನಿದ್ದೆ ಜಾಸ್ತಿ ಬರುತ್ತೆ. ಸೊ ಹಾಗೆ ಎಲ್ಲ ಮಲಗಿ ಎದ್ದು ಬೆಳಗ್ಗೆಗೆ ತಿರುವಣ್ಣಾಮಲೈಗೆ ಹೋಗೋಣ ಅಂತ ಅನ್ಕೊಂಡಿದೀವಿ.
ಏನಾಯ್ತು?
ಶಿರಿ
Mobile mobile Shirin no.
ಕಾಣ್ತಿದ್ದೀನಿ ಚೆನ್ನಾಗಿ. ಹಾಯ್ ಮಾಯ ನೋಡಿ ಅಂತ ಯೂಸ್ ಮಾಡ, ಇವಳು ಮಗು ಎತ್ಕೊಂಡು ಇವಳು ಟಿಪಿಕಲ್ ಆಂಟಿ. ಬ್ರೇಕ್ಫಾಸ್ಟ್ ಮಾಡಕ್ ಬಂದಿದ್ದೀವಿ. ಇದು ಬ್ರೇಕ್ಫಾಸ್ಟ್ ಅಲ್ಲ, ಇದು ಲಂಚ್ ಆಗೋಗ್ಬಿಟ್ಟಿದೆ. 12 ಗಂಟೆ ಆಗಿದೆ. 12 ಗಂಟೆಗೆ ಬಂದಿದ್ದೀರಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ. ಅರ್ಧಂಬರ್ಧ ಅಂಗಡಿಗಳೇ ತೆಗ್ದಿಲ್ಲ ಇನ್ನು. ಬೆಳಗ್ಗೆಯಿಂದ ಅಜ್ಜಿ ಕಾಫಿ ಕುಡ್ದಿಲ್ಲ ಅಂದ್ಬಿಟ್ಟು ಅಜ್ಜಿಗೆ ಕಾಫಿ ಇಸ್ಕೊಂಡು ಹಾಗೆ ನಾವು ಸ್ವಲ್ಪ ಐಸ್ ಕ್ರೀಮ್ಸ್ ಎಲ್ಲ ತಗೊಳ್ಳೋಣ ಅಂತ ಬಂದಿದ್ದೀವಿ. ಈ ಬಿಸಿಲಲ್ಲಿ ಕಾಫಿ ಹೆಂಗೆ ಕುಡಿತಾರೋ ಗೊತ್ತಿಲ್ಲ, ಬಟ್ ಬಿಸಿಲಿರೋದಕ್ಕೆ ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಒಂದು ಪಾರ್ಲರ್ಗೆ ಬಂದಿದ್ದೀವಿ, ಅಂದರೆ ಮಿಲ್ಕ್ ಪಾರ್ಲರ್ಗೆ ಬಂದಿದ್ದೀವಿ. ಇನ್ನು ಜ್ಯೂಸು ಈ ಚಿಲ್ಡಾಗಿರೋ ಅಂಥ ಏನೋ ಮಿಲ್ಕ್ ಶೇಕ್ ಎಲ್ಲ ಕುಡಿಯೋಷ್ಟೊತ್ತಿಗೆ ಏನೋ ಹೋಗಿರೋ ಜೀವ ಬಂದಂಗೆ ಅನಿಸ್ತಿತ್ತು. ಹಾಗೆ ನಮ್ಮ ಅಕ್ಕ ಯಾರೋ ಒಬ್ರು ಫುಲ್ಲು ಸುಸ್ತಾಗಿ ಬಿಸಿಲಲ್ಲಿ ದುಡ್ಡು ಕೇಳ್ತಾಯಿದ್ರು, ದುಡ್ಡು ಕೊಡೋದು ಬೇಡ ಅಂತ ಅವರು ಕೂಡ ಮಿಲ್ಕ್ ಶೇಕ್ ಇಸ್ಕೊಟ್ಲು. ಈಗ ಬ್ರೇಕ್ಫಾಸ್ಟ್ಗೆ ಅಂತ ಒಂದು ಹೋಟೆಲ್ಗೆ ಬಂದಿದ್ದೀವಿ. ಇಲ್ಲಿ ಹೋಟೆಲ್ಸ್ ಎಲ್ಲ ಹುಡ್ಕೋದು ಸಿಕ್ಕಾಪಟ್ಟೆ ಕಷ್ಟ. ಸೊ ಬೆಳಗ್ಗೆ ಟಿಫನ್ ಕೂಡ ಆಗಿಲ್ವಲ್ಲ, ಸೊ ಇದು ಒಂದೇ ಸಲ ಲಂಚ್ ಅಂತಲೇ ಹೇಳ್ಬೋದು. ಟೈಮ್ 12 ಗಂಟೆ ಆಗಕ್ಕಾಯ್ತು. ಸೊ ಹಾಗೆ ಸ್ವಲ್ಪ ಕೂಲ್ ಡ್ರಿಂಕ್ಸ್ ಎಲ್ಲ ತಗೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ. ನನ್ಗೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಇವಳಿಗೆ ಸಾಂಬಾರು ಸಿಕ್ಕಾಪಟ್ಟೆ ಇಷ್ಟ ಹೋಗ್ಬಿಟ್ಟಿದೆ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಈಗ ಹೊರಟ್ವಿ. ಇಲ್ಲೇ ಮುಂದ್ಗಡೆನೆ ಇದೆ ಬೀಚು. ಇಲ್ಲಿ ಆಡೋದಕ್ಕೆಲ್ಲ ಬಿಡಲ್ಲ. ಲಾಸ್ಟ್ ಟೈಮ್ ಕೂಡ ಹೇಳಿದೆ, ಇಲ್ಲೆಲ್ಲ ಆಡೋದಕ್ಕೆಲ್ಲ ಬಿಡಲ್ಲ. ನಮ್ಮ ಅಜ್ಜಿನ ಕರ್ಕೊಂಡ್ಬರ್ಬೇಕು. ಇವಾಗ ಹೋಗಿ ಫೋಟೋ ಶೂಟ್ ಮಾಡ್ಕೊಂಡು ಆಮೇಲೆ ಹೋಗೋದು. ಹೇಗಿದೆ ನಮ್ಮಿಬ್ಬರದ್ದು ಲುಕ್ ಕಮೆಂಟ್ ಮಾಡಿ. ಚೆನ್ನಾಗಿದೀವಾ? ಈ ಜಾಗಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೀವಾ? ಚೆನ್ನಾಗಿ ಕಾಣಿಸ್ತಾ ಇದೀವಿ ಅಲ್ವಾ? ಹಾ, ಇವಳೇ ಸಜೆಸ್ಟ್ ಮಾಡಿದ್ದಿ ಈ ಡ್ರೆಸ್ಸು. ಇವಳು ಅಲ್ಲಿಂದ ಹೇಳ್ದು ಈ ಥರ ಡ್ರೆಸ್ ಹಾಕೋಣ ಅಂತ. ಸೊ ನನ್ನ ಹತ್ರ ಇರಲಿಲ್ಲ, ನಾನು ಆಮೇಲೆ ಸೇಮ್ ಇದರಲ್ಲಿ ಆರ್ಡ್ರ್ ಕೊಟ್ಟಿದ್ದು. ಸೊ ಹೆಂಗೆ ಕಾಣಿಸ್ತಿದೀವಿ? The view Pondicherry. ಆ ಸಮುದ್ರ ನೋಡೋದೇ ಒಂಥರ ಖುಷಿ, ಆ ಅಲೆಗಳ ಸೌಂಡು.
సిగ్నల్ లేదో ఏంటో అసలు తిరుగుతూ ಅಷ್ಟು ಹೋಗಿದೆ.
ಅದು ಫಿಶಿಂಗ್ ಮಾಡಕ್
<laughs>
ಓ
ನೀರಿನಲ್ಲಿ ಬಂದಿದ್ದು ಉಪ್ಪು ನೀರು ಸಮುದ್ರ ನೋಡಿದೆ.
ಹಾ, ಉಪ್ಪು ನೀರು, ಸಮುದ್ರದಲ್ಲಿ ಉಪ್ಪು ನೀರು ಇಲ್ದಿರ ಕಾವೇರಿ ನೀರು ಇರ್ತಾವೆ.
ಕೈಯ ಕರ್ಕೊಂಡು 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 ಹೋಯ್ತಾ ಇತ್ತು.
ಹ್ಞೂ ನೋಡು ಇವಾಗ ಇದೇ ಸೆಕೆಂಡ್ ಟೈಮ್ ಹಾಗಾದ್ರೆ. First time second time beach?
Second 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 ಅಂದ್ರೆ ಇಷ್ಟು ದೊಡ್ಡದಾಗಿಲ್ಲ.
Second time. ಹಾ ಬಿಡಲ್ಲ ಬಿಡಲ್ಲ. ಓ ಒರಿ ಅಲ್ಲಿ ಬಿಡ್ತಾ ಇದಾರೆ ಆ ಕಡೆ ನೋಡಿ. ಅಲ್ಲೊಂದು ಸ್ವಲ್ಪ ಆಡೋದಕ್ಕೆ ಬಿಡ್ತಾ ಇದಾರೆ. ನನ್ನ ಮಕ್ಳಿಗೆ ಎಷ್ಟೊಂದು ಖುಷಿ ಆಗ್ಬಿಟ್ಟಿದೆ ನೋಡಿ, ಫುಲ್ ಹ್ಯಾಪಿ ಮಾಡಲ್. ಅಯ್ಯೋ, ಆ ಇಡ್ಲಿ ಕಾರಲ್ಲಿ ಇಡಬೇಕಿತ್ತಲ್ವಾ?
ನೀವು ನೆಲಮಂಗಲ ಹೋಗ್ಬೇಡಿ,
ಇಡ್ಲಿ, ವಾಟರ್ ಬಾಟ್ಲ್ ಇಡ್ಲಿ ಅಲ್ಲ, ಕಾರಲ್ಲಿ ಇಟ್ಬಿಡ್ಬೇಕಿತ್ತು.
ಎಲ್ಲ ಭಯ್ಯ.
ನೀವು ಮುಂದೆ ಬಂದ್ಬಿಟ್ರೆ ಹಾಗೆ.
ಅವೇ ಇಲ್ಲಿ ಕೂತ್ಕೋ ಬಾ. ಇಲ್ಲಿ ಇಷ್ಟೊಂದು ಬಿಸಿಲಿದೆ, ಫೋಟೋ ಶೂಟ್ಗೆ ಅಂತ ಬಂದೆ. ನಂದೇ 4 ಫೋಟೋ ತಗೊಳ್ಳಿಲ್ಲ. ನಮ್ಮ ಅಕ್ಕಗೆ ಇಷ್ಟು ಫೋಟೋ ಕ್ರೇಜ್ ಇದೆ ಅಂತ ನನ್ಗೆ ಇವಾಗಲೇ ಗೊತ್ತಾಗಿದ್ದು. ಒಂದು ಫೋಟೋ ತೆಗೆಸ್ಕೊಂಡು ತೆಗೆಸ್ಕೊಂಡು ಸೊಂಟನೇ ನೋವು ಬಂದ್ಬಿಡ್ತು. ನಿಂತ್ಕೊಂಡು ನಿಂತ್ಕೊಂಡು ಅಷ್ಟು ಫೋಟೋ ತೆಗೆಸ್ಕೊಂಡಿದ್ದಾಳೆ. ಇವಾಗ ಇನ್ನೂ ಮುಗ್ದಿಲ್ಲ, ಮಗನ್ ಬೇರೆ ಕರ್ಕೊಂಡ್ ಬರ್ತಿದ್ದಾಳೆ. ಮಗಂದು ಫೋಟೋ ಶೂಟ್ ಮಾಡೋಕಂತೆ. ನಂದು ನನ್ನ ಫ್ಯಾಮಿಲಿ ಒಂದು ಫೋಟೋ ಕೂಡ ತಗೊಂಡಿಲ್ಲ. ಇವಳ್ದು ಅಷ್ಟು ಫೋಟೋ ತೆಗೆದು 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 ಸಾಕಾಗ. ಒಂದು ರೀಲ್ ಮಾಡೋದಕ್ಕೆ ಒಂದು 10 ಶಾರ್ಟ್ 15 ಶಾರ್ಟ್ ತಗೊಂಡಿದ್ದಾಳೆ. ನಾನು ಒಂದೇ ಟೆಕಲ್ಲಿ ಮುಗಿಸ್ತೀನಿ, ಅವಳು ಅಷ್ಟು ಶಾರ್ಟ್ಸ್ ತಗೊಂಡಿದ್ದಾಳೆ ನೋಡಿ.
ನನ್ನ ಮಾನ ಮರ್ಯಾದೆ ತೆಗ್ದ್ಬಿಟ್ಟ.
ಇವಾಗ ಮಗನ್ ಬೇರೆ ಕರ್ಕೊಂಡ್ ಬಂದಿದ್ದಾಳೆ. ಇವಾಗ ಇವ್ರಿಬ್ರದ್ದು ಫೋಟೋ ಶೂಟ್ ನನಗೆ ಸಾಕ. ನನ್ನ ಹಸ್ಬೆಂಡೇ ನನಗೆ ಒಂದೋ ಎರಡೋ ಫೋಟೋ ತೆಗೆದುಕೊಡ್ತಾರೆ, ಇವ್ಳಿಗೆ ಇಷ್ಟು ಫೋಟೋಸ್ ತೆಗಿಬೇಕು ನಾನು ಇವಾಗ. ನನ್ನ ಕ್ಯಾಮ್ರಾಮನ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಫುಲ್ಲು ಟ್ಯಾನ್ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಫ್ರೂಟ್ಸ್ ಬೌಲ್ ತೊಗೊಂಡು ತಿಂತಾ ಇದ್ದೀರಿ. ಏ ಹಂಗೆ ಅವನದೆಲ್ಲ ವಾಟರ್ ಮಣ್ಣು. ಹ್ಞೂ ದವ್ಯ,
ನಂಗೆ ಬೇಡ,
ಈ ಬಿಸಿಲಲ್ಲಿ ಪಾಂಡಿಚೇರಿಗೆ ಬರೋದಿದಲ್ಲ.
ಅದೇನು ಕೈ ಕೊಟ್ಲ ಅವನು.
ನಮ್ಮ ಬೆಂಗಳೂರಲ್ಲಿ ಅಷ್ಟು ಚಳಿ ಇದ್ದಿದ್ದಕ್ಕೆ ಸ್ವಲ್ಪ ಹಾಟಾಗಿರಲಿ ಅಂತ ಬಂದ್ವಿ. ಇಲ್ಲಿ ಬಂದರೆ ಸಿಕ್ಕಾಪಟ್ಟೆ ಹಾಟು, ಚಳಿನೇ ಇಲ್ಲ. ನಮ್ಮ ಬೆಂಗಳೂರಿಗೆ ಹೋಗೋವರೆಗೂ ಇದೇ ಥರನೇ ಇರುತ್ತೆ ವೆದರ್.